ಮಕ್ಕಳೇ ಮಕ್ಕಳೇ ಬನ್ನಿ ಬನ್ನಿ, ಇವತ್ತು ನಿಮಗೊಂದು katte ಕತೆ ಹೇಳ್ತೀನಿ.
ಏನು katte ಕತೆನಾ? <laughs> ಏನ್ ವಿಶೇಷ ಅದರಲ್ಲಿ?
ಈ katte ಕಥೆಯಲ್ಲೂ ಕಲಿಯೋದು ಇದೆ ಮಕ್ಕಳೇ. ಜನಸಾಮಾನ್ಯರು ಸಾಧಾರಣವಾಗಿ ಹೇಗೆ ಯೋಚನೆ ಮಾಡ್ತಾರೆ ಅನ್ನೋದು ಇದರಿಂದ ತಿಳಿಯುತ್ತೆ. ಹೇಳಲಾ?
ಹೇಳು ಹೇಳು, ಪ್ರಾಣಿನೋ ಪಕ್ಷಿನೋ ಒಟ್ನಲ್ಲಂತೂ ನಮಗ್ ಕತೆ ಆದ್ರೆ ಸರಿಯಪ್ಪ.
<laughs> ಸರಿಯಪ್ಪ ಗಿರಿಯಪ್ಪ ಏನೂ ಇಲ್ಲ, ಇದೊಂದು ಒಳ್ಳೆ ಕತೆನೇ, ಕೇಳಿ ಬೇಗ. ಅದೊಂದು ಪುಟ್ಟ ಹಳ್ಳಿಯಾಗಿತ್ತು. ಆ ಪುಟ್ಟ ಹಳ್ಳಿಯಲ್ಲಿ ಆ ದಿನ ಸಡಗರವೋ ಸಡಗರ. ಯಾಕಂದರೆ ಊರಿನ ಜಗನ್ಮಾತೆ ದೇವಾಲಯದ jatre ಆ ದಿನ ಆಗಿತ್ತು. ಊರಿಗೂರೇ ನೆರೆದಿತ್ತು ದೇವಸ್ಥಾನದ ಹತ್ರ. ಸ್ವಲ್ಪ ಹೊತ್ತಿನಲ್ಲಿ ದೇವಿ ಜಗನ್ಮಾತೆಯ ಉತ್ಸವ ಹೊರಡೋದರಲ್ಲಿತ್ತು. ಜನರು ಅದಕ್ಕಾಗಿ ಹೊರಗೆ ಕಾಯ್ತಾ ನಿಂತಿದ್ರು. ಕೊನೆಗೂ ದೇವಸ್ಥಾನದ ಅರ್ಚಕರು ದೇವಿಯ ದಿವ್ಯ ಮೂರ್ತಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೊರಗೆ ಬರ್ತಾರೆ. ಅವ್ರ ಜೊತೆಗೆ ಇನ್ನೂ ಹಲವು ಭಟ್ರು ಮಂತ್ರಘೋಷ ಮಾಡ್ತಾ ಹಿಂಬಾಲಿಸಿದ್ರು. ಜನರೆಲ್ಲ ದೇವಿ ಜಗನ್ಮಾತೆಯ ದಿವ್ಯ ಮೂರ್ತಿಯನ್ನು ಕಂಡು ಪುಳಕಿತರಾಗಿ ಜೈಕಾರ ಹಾಕ್ತಾರೆ. ಅರ್ಚಕರು ಅರಸಿನ ಕುಂಕುಮ ಹಚ್ಚಿ ಹುಮಾಲೆ ಹಾಕಿ ನೈವೇದ್ಯ ಮಾಡಿ ಮಂಗಳಾರತಿ ಎತ್ತಿದ್ರು. ಜನರು ಭಕ್ತಿಯಿಂದ ಕೈ ಮುಗಿದು ಧನ್ಯರಾಗ್ತಾರೆ. ಉತ್ಸವದ ಮೆರವಣಿಗೆ ಊರಿನ ಪ್ರಮುಖ ರಸ್ತೆಯ ಮೂಲಕ ಸಾಗಿ ದೊಡ್ಡ ಸುತ್ತ ಹಾಕಿ ದೇವಸ್ಥಾನಕ್ಕೆ ಮರಳಬೇಕಾಗಿತ್ತು. ಅರ್ಚಕರು ದೇವಿಯ ಉತ್ಸವ ಮೂರ್ತಿಯನ್ನು ಹಿಡ್ಕೊಂಡು ಪ್ರಮುಖ ರಸ್ತೆಯಲ್ಲಿ ನಡೀತಾರೆ. ಜನರು ಹಿಂದೆ ಹಿಂದೆ ಬರೋಕೆ ಶುರು ಮಾಡಿದರು. ದೇವಿನೇ ಬೀದಿಗಿಳಿದು ಬರ್ತಾಳೆ ಅಂದಾಗ ಜನರು ಸುಮ್ಮನಿರ್ತಾರೆಯೇ? ರಸ್ತೆಯ ಇಕ್ಕೆಲಗಳಲ್ಲಿದ್ದ ಮನೆಯ ಹೆಂಗಳಿಯರು ಪೂಜಾ ಸಾಮಗ್ರಿ ಹಿಡಿದು ಕಾಯ್ತಾ ನಿಂತಿದ್ರು. ಮನೆಯ ಗಂಡಸರು ಮಕ್ಕಳು ಭಕ್ತಿ ಭಾವದಿಂದ ಕೈ ಮುಗಿದು ದೇವಿಯ ದರ್ಶನಕ್ಕಾಗಿ ಕಾಯ್ತಾ ನಿಂತಿದ್ರು. ಅಂತೂ ಜನ ನಾ ಮುಂದು ತಾ ಮುಂದು ಅಂತ ಅರಸಿನ ಕುಂಕುಮ ದೇವಿಗೆ ಹಚ್ಚೋದೇನು, ಹೂ ಏರ್ಸೋದೇನು, ನೈವೇದ್ಯ ಕಿಡೋದೇನು, ಮಂಗಳಾರತಿ ಎತ್ತೋದೇನು, ಈ ಸಂಭ್ರಮ ಎಲ್ಲರ ಮನೆ ಮುಂದೆ ನಡೀತಾ ಇತ್ತು. ಹೀಗೆ ಭರಾಟೆಯಿಂದ ಜನರು ಮುಗಿಬಿದ್ದು ಪೂಜೆ ಮಾಡ್ತಾ ಇದ್ರು. ಕೈಯಲ್ಲಿ ದೇವಿ ಮೂರ್ತಿ ಹಿಡಿದು ನಡೆದು ಬರ್ತಾ ಇದ್ರಲ್ಲ ಪ್ರಧಾನ ಅರ್ಚಕರು, ಅವರಿಗೆ ಸ್ವಲ್ಪ ಹೊತ್ತಿಗೆ ಕೈ ಸೋತು ಬರುತ್ತೆ. ಬಿಸಿಲ ಬೇಗೆ, ಇಳೀ ವಯಸ್ಸು, ಅರ್ಚಕರು ಸುಸ್ತಾಗ್ಬಿಟ್ಟಿದ್ರು. ಒಂದೊಂದು ಮನೆ ಮುಂದೆ ಅರ್ಧ ಗಂಟೆ ಪೂಜೆ ಬೇರೆ. ಅವರು ಮೆಲ್ಲಗೆ ಮೂರ್ತಿಯನ್ನು ಹಿಂದೆ ಮಂತ್ರಘೋಷ ಹೇಳ್ತಾ ಬರ್ತಾ ಇದ್ನಲ್ಲ ಭಟ್ಟ, ಅವನ ಕೈಗೆ ಹಸ್ತಾಂತರ ಮಾಡ್ತಾರೆ. ಆ ಭಟ್ಟ ದೇವಿಯ ಮೂರ್ತಿಯನ್ನು ಹೊರೋ ಭಾಗ್ಯ ತಂದಾಯ್ತಲ್ಲ ಅಂತ ಹಿರಿ ಹಿರಿ ಹಿಗ್ತಾನೆ.
ಆದರೆ ಆ ಉತ್ಸಾಹ ಹೆಚ್ಚೊತ್ತು ಉಳಿಯೋದಿಲ್ಲ. ಇನ್ನೂ ಭಾಳ ದೂರ ಮೆರವಣಿಗೆ ಸಾಗಬೇಕಾಗಿತ್ತು. ಅವನಿಗೂ ಕೈ ಸೋತು ಬರುತ್ತೆ. ಅವನು ನಿಧಾನವಾಗಿ ಉತ್ಸವ ಮೂರ್ತಿಯನ್ನು ಇನ್ನೊಬ್ಬನ ಕೈಗೆ ಕೊಡ್ತಾನೆ. ಉತ್ಸವ ಮೂರ್ತಿಯನ್ನು ಹೊತ್ತು ಹೊತ್ತು ಕೊನೆಗೆ ಎಲ್ಲರಿಗೂ ಸಾಕಾಗ್ಬಿಡುತ್ತೆ. ಏನು ಮಾಡೋದು ಅಂತ ಎಲ್ಲರೂ ಅತ್ತಿತ್ತ ನೋಡ್ತಾರೆ. ಆಗ ರಸ್ತೆಯ ಬದಿಗೆ ಒಂದು ಕತ್ತೆ ನಿಂತಿತ್ತು. ಎಲ್ಲರೂ ಸೇರಿ ಆ ಕತ್ತೆ ಮೇಲೆ ಮೂರ್ತಿಯನ್ನು ಇಟ್ಟು ಬಿಗಿತಾರೆ.
ಅಯ್ಯೋ ರಾಮ, ಏನ್ ಜನ್ರಪ್ಪ ಇವರು.
ಹೋಗಿ ಹೋಗಿ ಆ ಮೂರ್ತಿಯನ್ನ ಕತ್ತೆ ಮೇಲ್ ಬಿಗಿಯೋದಾ?
ಹ್ಞೂ, ಹೊತ್ತಿರೋದು ಕತ್ತೆ ಆದರೆ ಏನಂತೆ, ಮೇಲಿರೋದು ದೇವಿ ತಾನೇ ಅಂತ ಒಬ್ರಿಗೊಬ್ರು ಮಾತಾಡ್ಕೊಳ್ತಾರೆ. ಜನರು ನೋಡ್ತಾರೆ, ಕತ್ತೆ ಮೇಲೆ ದೇವಿ. ಹುಲಿಯನ್ನ ಸಿಂಹವನ್ನ ವಾಹನ ಮಾಡಿಕೊಂಡ ದೇವಿಯನ್ನು ಅವರು ತಿಳ್ಕೊಂಡಿದ್ರು. ಆದರೆ ಇವತ್ತು ಜಗನ್ಮಾತೆಯ ವಾಹನ ಕತ್ತೆ ಆಗ್ಬಿಟ್ಟಿತ್ತು. ಇದು ಯಾವ ಪುರಾಣದಲ್ಲಿದೆ ಅಂತ ಅವರೆಲ್ಲ ತಲೆ ಕೆರ್ಕೊಳ್ತಾರೆ. ಕೊನೆಗೆ ಇದು ನಮಗೆ ತಿಳಿಯದ ದೇವಿಯ ಹೊಸ ಅವತಾರ ಇರಬೇಕು ಅಂತ ತಿಳ್ಕೊಂಡು ಭಕ್ತಿಯಿಂದ ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದರು. ಎಲ್ಲರೂ ಹೂವಿನ ಹಾರ ಹಾಕಿ ಹಾಕಿ ದೇವಿಯ ಕತ್ತು ಹೂವಿನ ಹಾರಗಳಿಂದ ತುಂಬಿಬಿಡುತ್ತೆ. ಆಮೇಲೆ ಬಂದ ಜನರು ತಮ್ಮ ಹಾರ ಎಲ್ಲಿ ಹಾಕೋದು ಅಂತ ತಿಳಿದೆ ಕತ್ತೆಯ ಕುತ್ತಿಗೆಗೆ ಹಾರ ಹಾಕೋಕ್ಕೆ ಶುರು ಮಾಡ್ತಾರೆ. ಅರ್ಶಿನ ಕುಂಕುಮ ಏರಿಸ್ತಾರೆ, ನೈವೇದ್ಯ ಕೊಡ್ತಾರೆ, ಮಂಗಳಾರತಿ ಮಾಡ್ತಾರೆ ಆ ಕತ್ತೆಗೆ. ಇದು ದೇವಿಯ ವಾಹನ ತಾನೇ ಅಂತ ಭಯ ಭಕ್ತಿಯಿಂದ ಕತ್ತೆಯನ್ನು ಮುಟ್ಟಿ ಮುಟ್ಟಿ ಕಣ್ಣಿಗೆ ಒತ್ಕೊಳ್ತಾರೆ. ದೇವಿಯ ಜೊತೆಗೆ ಕತ್ತೆಗೂ ಜನರ ಸಲಾಮು ಸಿಗ್ತಾ ಇತ್ತು. ಒಬ್ಬರು ಮಾಡೋದನ್ನು ನೋಡಿ ಇನ್ನೊಬ್ಬರು ಹೀಗೆ ಪೂಜೆ ಮಾಡಬೇಕೇನೋ ಅಂತ ತಿಳಿದು ಕತ್ತೆಗೂ ಮತ್ತೆ ಮತ್ತೆ ನಮಸ್ಕಾರ ಮಾಡಿದರು. ಕತ್ತೆ ಇದನ್ನೆಲ್ಲ ಗಮನಿಸ್ತಾ ಇತ್ತು. ಆಹಾ, ಜನರಿಗೆ ನನ್ನ ಮೇಲೆ ಎಷ್ಟು ಭಕ್ತಿ, ಎಷ್ಟು ಪ್ರೀತಿ, ನನ್ನನ್ನು ಎಷ್ಟೊಂದು ವಿಧ ವಿಧವಾಗಿ ಪೂಜೆ ಮಾಡ್ತಾ ಇದ್ದಾರೆ. ನಾನು ಹೊತ್ತಿರುವ ದೇವಿಯತ್ತ ಯಾರ ಗಮನನೂ ಇಲ್ಲ. ಹೌದು, ನನ್ನಿಂದಾಗಿ ಈ ದೇವಿಗೆ ಮಹತ್ವ ಬಂದಿದೆ ಎನ್ನೋ ಅಹಂಭಾವ ಅದರ ಮನದಲ್ಲಿ ಮೂಡುತ್ತೆ. ಕತ್ತೆ ಹೆಮ್ಮೆಯಿಂದ ಬೀಗ್ಬಿಡುತ್ತೆ. ಘನಗಾಂಭೀರ್ಯದಿಂದ ತಾನೇ ಎಲ್ಲ ಅನ್ನೋ ಹಾಗೆ ನಡೆಯೋಕೆ ಶುರು ಮಾಡುತ್ತೆ.
ಇದಪ್ಪ ಮಜಾ.
ಕತ್ತೆಗೂ ಜಂಬ ಬಂತಲ್ಲ.
ಕೊನೆಗೆ ಮೆರವಣಿಗೆ ಮುಗಿದು ದೇವಸ್ಥಾನ ಬರುತ್ತೆ. ಅರ್ಚಕರು ಕತ್ತೆ ಬೆನ್ನ ಮೇಲಿಂದ ಉತ್ಸವ ಮೂರ್ತಿಯನ್ನು ಬಿಚ್ಚಿ ಒಳಗೆ ತಗೊಂಡು ಹೊರಡ್ತಾರೆ. ಮೂರ್ತಿಯ ಕೊನೆಯ ದರ್ಶನಕ್ಕಾಗಿ ಆಗ ಜನ ಮುಗಿಬೀಳ್ತಾರೆ.
ಈಗ ಕತ್ತೆಯನ್ನು ಕೇಳುವವರೇ ಇಲ್ವಾಗುತ್ತೆ. ನೂಕು ನುಗ್ಲಲ್ಲಿ ಸಿಕ್ಕಿ ಕತ್ತೆಯ ದೇಹ ನುಜ್ಜುಗುಜ್ಜಾಗುತ್ತೆ. ಅದು ಕೆಳಗೆ ಬಿದ್ದು ಗಾಯಗೊಳ್ಳುತ್ತೆ. ರಕ್ತ ಅದರ ಮೈಮೇಲಿಂದ ಸೋರೋಕೆ ಶುರುವಾಗುತ್ತೆ. ಜನರೆಲ್ಲ ಮುಂದೆ ಮುಂದೆ ಹೋಗ್ಬಿಟ್ಟಿದ್ರು. katte ನೋವಲ್ಲಿ ನರಳುತ್ತೆ. ಆದರೆ ಅದರ ನೋವನ್ನು ಕೇಳುವವರೇ ಇರಲಿಲ್ಲ. ಗತಿ ಇಲ್ಲದಂತಾಗಿತ್ತು ಆ katte ಸ್ಥಿತಿ. ಕತ್ತೆಯ ಅಹಂಕಾರ ನುಚ್ಚು ನೂರಾಗಿ ಹೋಗ್ಬಿಡುತ್ತೆ. ಅದು ಎಂದಿನ ಕತ್ತೆನೇ ಆಗಿತ್ತು. <laughs> ನೋಡಿ, ಬೇಕಿತ್ತ ಕತ್ತೆಗೆ ಜಂಬ.
ಒಳ್ಳೆ katte ಕತೆ ಆಯ್ತು.
ಮಕ್ಕಳೇ, ಇದು ಬರೀ katte ಕತೆ ಅಲ್ಲ, ನಮ್ಮ ಕತೆನೂ ಆಗಿದೆ.
ಅದೇಗೆ?
ಮಹಾನ್ ವ್ಯಕ್ತಿಗಳ ಸಂಪರ್ಕದಿಂದ ತಮಗೆ ದೊರಕುವ ಮಾನ ಮರ್ಯಾದೆ ತಾನು ಗಳಿಸಿದ್ದು ಅಂತ ತಿಳಿಯೋದು, ತನ್ನಿಂದಾಗಿ ಮಹಾನ್ ವ್ಯಕ್ತಿಗಳ ಹಿರಿಮೆ ಹೆಚ್ಚಾಗಿದೆ ಅಂತ ತಿಳಿಯೋದು ಜನಸಾಮಾನ್ಯರ ಸಹಜ ಗುಣವಾಗಿರುತ್ತೆ. ನಾವು katte ಹಾಗೆ ಯೋಚನೆ ಮಾಡದೆ ಈ ಭಾವದಿಂದ ಮೇಲಕ್ಕೇರಿ ವಿನೀತರಾಗಿ ನಮ್ಮ ಸಜ್ಜನಿಕೆಯನ್ನು ಬೆಳೆಸ್ಕೋಬೇಕಾಗಿದೆ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.